ವನಮಾಲಿಯನು ಮಾಲು ಸಮೇತ ಘಕ್ಕನೆ ಹಿಡಿದಳು ರಾಧ. ಎಚ್ ಎಸ್ ವಿ ನಾನು ಯಾರು ಅಂತ ಗೊತ್ತಿಲ್ಲ, ನನ್ನನ್ನು ನಂಬಿ ಕವಿತೆ ಕೊಟ್ಟರು. ಅದಿನ್ನು ಹೆಂಗೆ ಹೇಳೋದು, ಅಶ್ ಎಚ್ ಎಸ್ ವಿ ಕವಿತೆಗಳನ್ನು ಓದ್ತಾರೆ, ಕತೆಗಳನ್ನು ಓದ್ತಾರೆ, ಕವಿತೆಗಳನ್ನು ಹಾಡ್ತಾರೆ, ಹಾಡ್ತಾನೇ ಇರ್ತಾರೆ ಇವರೆಲ್ಲ. ಎಲ್ಲರಿಗೂ ನಮಸ್ಕಾರ. ನಂದು ಒಂದು ಸೌಭಾಗ್ಯ ಇವರ ಒಡನಾಟ ಬ ಸಿಕ್ಕಿದ್ದು. ಇದೆಲ್ಲ ಅಶ್ವತ್ಥರ ಮೂಲಕ ನನಗೆ, ಸಿ ಅಶ್ವತ್ಥ ಅಶ್ವತ್ಥ ಸರ್ ಮೂಲಕ ಇವು Vyasarao, Lakshmanarao, H S V sir ಪರಿಚಯ ಆದರು. ಒಂದು ಯೋಜನೆ ಬಂತು, ಒಂದು ಕ್ಯಾಸೆಟ್ ಮಾಡಬೇಕು ಅಂತ. ನನಗೆ ಮ್ಯೂಸಿಕ್ ಮಾಡೋಕ್ಕೆ ಸಾಂಗ್ ಕಂಪೋಸ್ ಮಾಡಿ ಅಶ್ವಥ್ ಅವರು, ನಿಮ್ಮ ಮೇಲೆ ನಂಬಿಕೆ ಇಲ್ಲ ನನಗೆ, ನೀವು ಮಾಡಿ ತೋರಿಸಿ, ನಾನು ಸಾಹಿತ್ಯ ಕೊಡಿಸ್ತೀನಿ. ಎಚ್ ಎಸ್ ಬಿ ಕೊಡ್ತಾರೆ, ಲಕ್ಷ್ಮಣರಾವ್ ಕೊಡ್ತಾರೆ, ವ್ಯಾಸರಾವ್ ಕೊಡ್ತಾರೆ. ಎಚ್ ಎಸ್ ಬಿ ಮನೆ ಆಗ ತ್ಯಾಗರಾಜ ನಗರದಲ್ಲಿತ್ತು. ತ್ಯಾಗರಾಜ ನಗರದಲ್ಲಿ ಅವ್ರ ಮನೆ, ಚಿಕ್ಕ ಮನೆ, ವರಂಡಾಲ್ಲಿ ಕೂತಿದ್ದೆ. ಒಂದು ಐದು ಸಾಹಿತ್ಯ ಕೊಟ್ಟರು. ಅದರಲ್ಲಿ ಒಂದು ಬೆಳ್ಳಿ ಕಳ್ಳ ಅಂತ ಒಂದು ಹಾಡು, ನಮ್ಮೀರುವರ ನಡುವೆ ಎಂದು, ಕಣ್ಣೀರ ಶೇಖರಿಸು, ಒಂದಷ್ಟು ಕವಿತೆಗಳು ಕೊಟ್ಟರು. ಆಮೇಲೆ ವ್ಯಾಸರಾವ್ ಮೂರು ಕೊಟ್ಟರು, ಲಕ್ಷ್ಮಣರಾವ್ ಒಂದು ಮೂರು ಸಾಂಗು. ಆ ಬೆಳ್ಳಿ ಕಳ್ಳದು ಒಂದು ಭಾಳ ಭಾಳ ಬ್ಯೂಟಿಫುಲ್. ಆ ಕಳ್ಳ ಕದಿಯಕ್ಕೆ ಹೋಗ್ತಾನೆ, ಹೋದಾಗ ಎಲ್ಲ ಕದ್ದು ಮೂಟೆ ಕಟ್ತಾನೆ. ಮೂಟೆ ಕಟ್ಟಿದ ಮೇಲೆ ಅಲ್ಲಿ ಅವರು ಒಂದು ಕೋಣೆಯಲ್ಲಿ ಒಂದು ಅಂದವಾದ ಹುಡುಗಿ ಮಲಗಿರ್ತ ಮಲಗಿರ್ತಾಳೆ. ಎಲ್ಲ ಕದ್ದಾಗ ಆಮೇಲೆ ಮನೆಗೆ ಹೋಗಿ ನೋಡಿದ್ರೆ ಅವನ ಹೃದಯ ಇರಲ್ಲ, ಆ ಹೃದಯನ ಹುಡುಗಿ ಕದ್ದುಬಿಟ್ಟಿರ್ತಾಳೆ ಹಾಡು. ಸೊ ಆ ಹಾಡನ್ನ ನಾನು ಒಂದು ಸ್ವಲ್ಪ ಪಾಶ್ಚಾತ್ಯ ಶೈಲಿಲಿ ಮಾಡಿದೆ, ಬ್ಯಾಂಗೋ ಥರ ಹಾಕು, ಅದು D major, D major major. ಹೀಗೆ ಒಂದು ಹಳ್ಳಿ, ಅಲ್ಲಿ ಒಬ್ಬನೊಬ್ಬ ಕಳ್ಳ. ಹೀಗೆ ಒಂದು ಹಳ್ಳಿ, ಅಲ್ಲಿ ಒಬ್ಬನೊಬ್ಬ ಕಳ್ಳ, ಬೆಳ್ಳಿ ಕಳ್ಳ ಅಂತ ಹೇಳಿ ಎಲ್ಲ ಕದಿಯೋನಲ್ಲ, ಎಲ್ಲ ಕದಿಯೋನಲ್ಲ. ಹೀಗೆ ಒಂದು ಹಳ್ಳಿ, ಅಲ್ಲಿ ಒಬ್ಬನೊಬ್ಬ ಕಳ್ಳ, ಬೆಳ್ಳಿ ಕಳ್ಳ ಅಂತ ಹೇಳಿ ಎಲ್ಲ ಕದಿಯೋನಲ್ಲ, ಎಲ್ಲ ಕದಿಯೋನಲ್ಲ.
ಈ ಹಾಡು ಕೇಳಿಸ್ದೆ ಅಶ್ವತ್ಗೆ, ಯಾರು ಬೇಡ್ರಿ ನಾನೇ ಹಾಡ್ತೀನಿ. ಈ ಹಾಡು ತುಂಬ ಇಷ್ಟ ಆಯಿತು. ಆವತ್ತು ಆವಾಗ ನಮಗೆ ಸರ್ಟಿಫಿಕೇಟ್ ಬಂತು. ಎಚ್ ಎಸ್ ವಿ ನಾನು ಯಾರು ಅಂತ ಗೊತ್ತಿಲ್ಲ, ನನ್ನನ್ನು ನಂಬಿ ಕವಿತೆ ಕೊಟ್ಟರು. ಅದಿನ್ನು ಹೆಂಗೆ ಹೇಳೋದು, ಅಶ್ ಎಚ್ ಎಸ್ ವಿ ಕವಿತೆಗಳನ್ನು ಓದ್ತಾರೆ, ಕತೆಗಳನ್ನು ಓದ್ತಾರೆ, ಕವಿತೆಗಳನ್ನು ಹಾಡ್ತಾರೆ, ಹಾಡ್ತಾನೇ ಇರ್ತಾರೆ ಇವರೆಲ್ಲ. ಅದು ಯಾವಾಗಲೂ ಅದು ತುಂಬ ಶಾಶ್ವತವಾಗಿರುತ್ತದು. ಮಾಡಿರೋ ಕೆಲಸ ಇದೆಯಲ್ಲ, ಅದು ಮರೆಯೋಕ್ಕಾಗಲ್ಲ. ಅವ್ರನ್ನ ಪ್ರತಿ ದಿವಸ ಜ್ಞಾಪಿಸ್ಕೋಬೇಕು ಒಂದು ಇದರಲ್ಲಿ. ಇನ್ನೊಂದು ಅದ್ಭುತವಾದ ಪ್ರಸಂಗ ಇದೆ. ನಾನು ಸಾಮಾನ್ಯವಾಗಿ ಎಚ್ ಎಸ್ ವಿ ಸರ್ಗೆ ಹೇಳ್ತಾ ಇದ್ದೆ, ನನಗೆ ಮೇಲ್ಗವಿತೆ ಇದ್ದರೆ ರಾಗ ಸಿಕ್ಬಿಡುತ್ತೆ, ನಾನು ಮಾಡ್ತೀನಿ ಅಂತ. ಆವಾಗ ಆ ಸಾಹಿ ವನ ರತ್ನಮಾಲ ಅವ್ರು ಹಾಡಿದ್ದಾರೆ. ಹಾಡಾದಮೇಲೆ ಆಮೇಲೆ ಒಳ ಅರ್ಥ ಹೇಳಿದ್ರು, ಅದು ನೀವು ಅರ್ಥ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ಅಲ್ಲಿ ಎಲ್ಲೋ ಒಂದು ಸಂಗೀತ ಮುರಿಬೇಕು, ಅದಕ್ಕೆ ಭಾಳ ಚೆನ್ನಾಗಿ ಎಂಕರೇಜ್ ಮಾಡಿದ್ರು ಅದನ್ನ. ಮೋಹನ ನುಡ್ಸು ಡಿ ಡಿ ವನಮಾಲಿಯನು ಮಾಲು ಸಮೇತ ಘಕ್ಕನೆ ಹಿಡಿದಳು ರಾಧ. ವನಮಾಲಿಯನು ಮಾಲು ಸಮೇತ ಘಕ್ಕನೆ ಹಿಡಿದಳು ರಾಧ. ಮೇಘಶ್ಯಾಮನು ಮೊಸರಗಡಿಗೆಯಲ್ಲಿ, ಮೇಘಶ್ಯಾಮನು ಮೊಸರಗಡಿಗೆಯಲ್ಲಿ ಇರುಳು ಕೈಯ ಚಾಚಿದ್ದ. ಏಳೋ ಶ್ಯಾಮ ಚೋರ ಚದಾಮ, ಏಳೋ ಶ್ಯಾಮ ಚೋರ ಚದಾಮ ಎಂದು ಗದರಿದಳು ರಾಧಾ, ಎಂದು ಗರಿದಳು ರಾಧಾ. ವನಮಾಲಿಯನು ಮಾಲು ಸಮೇತ ಘಕ್ಕನೆ ಹಿಡಿದಳು ರಾಧಾ. ಹಿಡಿದು ಕೇಳಿದರೆ ಮಾತೇ ಇಲ್ಲ, ಇಳಿದು ಕೇಳಿದರೆ ಮಾತೇ ಇಲ್ಲ, ಉತ್ತರ ಮೆಲುನಗೆ ಮೌನ.
ಹಿಂಗಿದೆ ಹಾಡು. ಇದನ್ನು ಮಾಡಿಬಿಟ್ಟ ನಾನು. ಮಾಡಾದಮೇಲೆ ಕೊನೆಗೆ ಇದು ಬಾಹ್ಯದಲ್ಲಿರುತ್ತೆ, ಆಮೇಲೆ ಆಧ್ಯಾತ್ಮಕ್ಕೆ ಹೋಗುತ್ತದು. ಅದನ್ನು ಎಕ್ಸ್ಪ್ಲೈನ್ ಮಾಡಿದಾಗ ನನ್ನ ಬಗ್ಗೆ ನನಗೆ ಸಂತೋಷ ಆಯಿತು. ಆ ಕವಿತೆ ಅಷ್ಟು ಒಳಗೆ ಹೋಗಿದೆಯಲ್ಲ, ಯಾಕೆಂತಂದರೆ ಆ ಕವಿತೆಗೆ ಅಷ್ಟು ಶಕ್ತಿ ಇತ್ತು ಅವ್ರದ್ದು. ಪ್ರತಿಯೊಂದು ಆಸ್ಪೆಕ್ಟು ಅವರನ್ನು ಮರೆಯೋಕ್ಕೆ ಆಗಲ್ಲ. ನನಗೆ ತುಂಬ ಎಜುಕೇಟ್ ಮಾಡಿರೋಂಥ ವ್ಯಕ್ತಿ ಎಚ್ ಎಸ್ ವಿ. ಹೆಂಗೆ ಹೇಳೋದು, ನಾನು ಹಾಡ್ತಾ ಇದ್ದೀನಿ ಎಚ್ ಎಸ್ ವಿ ಹಾಡುಗಳು, ಎಲ್ಲರೂ ಹಾಡ್ತಾ ಇದ್ದಾರೆ. ಅವರ ಹಾಡಿನಲ್ಲಿ ಜೀವಂತವಾಗಿದ್ದಾರೆ, ಅವರ ಕಥೆಯಲ್ಲಿ ಜೀವಂತವಾಗಿದ್ದಾರೆ, ಮ ಎಲ್ಲರ ಮನಸ್ಸಿನಲ್ಲೂ ಇರುವ ಎಚ್ ಎಸ್ ವಿ. ಒಂದು ಹಾಡು ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ, ಯಾಕೆಂದರೆ ಇನ್ನೂ ತುಂಬ ಇನ್ನೂ ಹಾಡಬೇಕು ಎಚ್ ಎಸ್ ವಿ, ಬೇರೆ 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 ಗಾಯಕರ ಮೂಲಕ ಇನ್ನೂ ಹಾಡಬೇಕು. ಹಾಂ, ಆಮೇಲೆ ಇವಾಗ ತಾನೇ ರವಿಗೆ ಹೇಳ್ತಾ ಇದ್ದೆ, ಭಾಳ ದಿವಸ ಆಯಿತಾ ಮಾತಾಡ ಮಾತಾಡಿ ಅಂತ. ನಾನು ಭಾಳ ದಿವಸ ಆಯಿತು ಕಮ್ಮಿನೇ ಮಾತಾಡೋದು. ಅದರಿಂದ ಇದು ನನ್ನ ಇಷ್ಟವಾದ ಗೀತೆ, ನನ್ನ ಸಂಯೋಜನೆ. ಗೀತರತ್ನದಲ್ಲಿ ರತ್ನಮಾಲ ಅವರು ಹಾಡಿದ್ದಾರೆ, ಬಾನಿಗೆ ಜಿಗಿಯುವ ಬಿ ಆ ರಾ ರ ರ ರ ರ ತ ರ ರ ರ ರ. ಬಾನಿಗೆ ಜಿಗಿಯುವ ನಗುವಿನ ಬಗೆಗೆ ಜೋಲುವ ಅಳುವಿನ ಧಾತು, ಬಾನಿಗೆ ಜಿಗಿಯುವ ನಗುವಿನ ಬಗೆಗೆ ಜೋಲುವ ಅಳುವಿನ ಧಾತು, ಆಳಕ್ಕೆ ಧುಮುಕುವ ಕಂಬನಿ ಹೊಳೆಗೆ ಕಾಮನ ಬಿಲ್ಲಿನ ಸೇತು, ಬಾನಿಗೆ ಜಿಗಿಯುವ ನಗುವಿನ ಬಗೆಗೆ ಜೋಲುವ ಅಳುವಿನ ಧಾತು, ಆಳಕ್ಕೆ ಧುಮುಕುವ ಕಂಬನಿ ಹೊಳೆಗೆ ಕಾಮನ ಬಿಲ್ಲಿನ ಸೇತು. ಬಾನಿನಲ್ಲಿ ತೇಲಾಡುವ ಹಕ್ಕಿಗೆ ನೆಲದಲ್ಲಿ ನೆಳಲಾದಾರ, ಬಾನಿನಲ್ಲಿ ತೇಲಾಡುವ ಹಕ್ಕಿಗೆ ನೆಲದಲ್ಲಿ ನೆಳಲಾದಾರ, ಶೂನ್ಯದಲ್ಲಿ ತಲೆಯಾಡುವ ತೆಂಗಿಗೆ ಕೆಳಗಿದೆ ಮಣ್ಣಿನ ಸಾರ. ಬಾನಿಗೆ ಜಿಗಿಯುವ ನಗುವಿನ ಬಗೆಗೆ ಜೋಲುವ ಅಳುವಿನ ಧಾತು, ಆಳಕ್ಕೆ ಧುಮುಕುವ ಕಂಬನಿ ಹೊಳೆಗೆ ಕಾಮನ ಬಿಲ್ಲಿನ ಸೇತು. ಕೆತ್ತಿದಕ್ಷರದ ಹಿಂದಿದ್ದೇ ಇದೆ ಯಾವುದೋ ಕಾಣದ ಕಣ್ಣು, ಕೆತ್ತಿದಕ್ಷರದ ಹಿಂದಿದ್ದೇ ಇದೆ ಕಾಣದ ಕಾಣದ ಕಣ್ಣು. ಯಾವ ಭಾರವನ್ನು ಹೊರಲು ಕಾದಿದೆ ಅಧೋಲೋಕದಲ್ಲಿ ಬೆನ್ನು. ಬಾನಿಗೆ ಜಿಗಿಯುವ ನಗುವಿನ ಬಗೆಗೆ ಜೋಲುವಳುವಿನ ಧಾತು, ಆಳಕ್ಕೆ ಧುಮುಕುವ ಕಂಬನಿ ಹೊಳೆಗೆ ಕಾಮನ ಬಿಲ್ಲಿನ ಸೇತು. ಹಾಡ್ತಾನೆ ಇರಬೇಕು ಅನಿಸುತ್ತೆ, ಅವರನ್ನು ನೆನೆಸ್ಕೊಳ್ತಾನೆ ಇರ್ತೀನಿ. ಸ್ವಲ್ಪ ಹಾಡಾಗೆ ಮಾತಾಡೋಣ ಅಂತ ಅಂದ್ಕೊಂಡು, ಸುಗಮ ಸಂಗೀತ ಹೆಂಗಿರಬೇಕು ಅಂದರೆ ಹಾಡಿದ ಹಾಡು ಮಾತಿಗೆ ಹತ್ತಿರ ಹಾಡಿನ ರಾಗದ ಸಹಾಯ ಅಂತ ಎಚ್ ಎಸ್ ವಿ ಅವ್ರ ಕವಿತೆಗಳ ಹಂಗಿತ್ತು. ತುಂಬ ರಾಗನ ಡಿಮಾಂಡ್ ಮಾಡ್ತಾ ಇರಲಿಲ್ಲ ಅದು. ನಮಸ್ಕಾರ.